ಕೊಲ್ಲೂರು ಕ್ಷೇತ್ರಕ್ಕೆ ಲಕ್ಷಾಂತರ ಜನ ಭಕ್ತರು ಬರ್ತಾರೆ, ಸರ್ಕಾರಕ್ಕೂ ಕೂಡ ಇದರಿಂದ ಆದಾಯ ಇದೆ. ಬೇರೆ ಏನು ಬೇಡ, ಒಣಸೆಯಿಂದ ಜಡ್ಕಲ್ ತನಕದ ರೋಡನ್ನ ಒಂದು ವೈಂಡಿಂಗ್ ಮಾಡಿದ್ರೆ, ನಾನು ಶಾಸಕರಿಗೆ ಹೇಳಲ್ಲ, ಯಾಕಂದ್ರೆ ಶಾಸಕರಿಗೆ ಅನುದಾನವನ್ನೇ ಕೊಡದೆ ಅವ್ರು ಎಲ್ಲಿಂದ ತಂದು ಹಾಕ್ತಾರೆ ದುಡ್ಡು? ಹಾಯ್, ಎಲ್ರಿಗೂ ನಮಸ್ಕಾರ. ನವರಾತ್ರಿ ನವರಾತ್ರಿ ಹಬ್ಬದ ಶುಭಾಶಯಗಳು ನಿಮಗೆ. ನವರಾತ್ರಿಯ ನಡುವಿನಲ್ಲಿ ನಾವಿದ್ದೀವಿ. ನಾನು ಪ್ರತಿದಿನ ಕೊಲ್ಲೂರಿಗೆ ಹೋಗ್ತಾ ಇದ್ದೀನಿ. ಕೊಲ್ಲೂರಿಗೆ ಹೋಗುವಾಗ ಆ ಅವಸ್ಥೆಯನ್ನ ಯಾರ ಹತ್ರ ಹೇಳ್ಕೊಳ್ಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. ಮೊನ್ನೆ ನಮ್ಮ ಹಿರಿಯ ಪತ್ರಕರ್ತರಾದಂಥ ಕೆ ಸಿ ರಾಜೇಶ್ ಅಣ್ಣ, ಕೆ ಸಿ ರಾಜೇಶ್ ಸರ್ ಪ್ರಜಾವಾಣಿಯಲ್ಲಿ ಒಂದು ವರದಿಯನ್ನು ಮಾಡಿದ್ರು ಆ ರಸ್ತೆಯ ಕುರಿತು. ಯಾವುದಾದ್ರೂ ಪತ್ರಕರ್ತರು ಈ ಕುರಿತೊಂದು ವರದಿ ಮಾಡ್ತಾರೆ ಅಂತ ನಾನು ಕಾಯ್ತಾನೆ ಇದ್ದೆ. ಆದರೆ ಕೆ ಸಿ ರಾಜೇಶ್ರು ಬಹಳ ನುರಿತ ಮತ್ತು ಬಹಳ ಸೂಕ್ಷ್ಮಗ್ರಾಹಿ ಪತ್ರಕರ್ತ. ಪ್ರಜಾವಾಣಿ ಪತ್ರಿಕೆಯಲ್ಲಿ ಇಡೀ ಕೊಲ್ಲೂರು ರಸ್ತೆಗೆ ಸಂಬಂಧಪಟ್ಟಂತ ಒಂದು ಸವಿಸ್ತಾರವಾದಂಥ ಒಂದು ವರದಿ ಬಂದಿದೆ. ನಾವು ಕೂಡ ಆ ರಸ್ತೆಯ ಕೆಲವು ದೃಶ್ಯಗಳನ್ನು ನಿಮ್ಗೆ ತೋರಿಸ್ತಾ ಇದ್ದೀವಿ, ನೀವು ಗಮನಿಸ್ಬೇಕು ಇದನ್ನ. ನಮ್ಮ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಕೊಲ್ಲೂರಿಗೆ ಬರುವಂತ ಲಕ್ಷಾಂತರ ಭಕ್ತರ ಕಾರಣಕ್ಕೆ ಅದು ಯಾವುದೋ ರೀತಿಯಲ್ಲಿ ಇರ್ಬೋದು, ಅವ್ರು ಇಲ್ಲಿ ಬಂದು ಬಿಸ್ನೆಸ್ ಮಾಡ್ತಾರೆ, ಅದರ ಜಿ ಎಸ್ ಟಿ ಹಣ ಸರ್ಕಾರಕ್ಕೆ ತಲುಪುವಂಥದ್ದು, ಇಲ್ಲಿ ಏನು ಡೀಸೆಲ್ ಹಾಕೊಳ್ತಾರೆ, ಪೆಟ್ರೋಲ್ ಹಾಕೊಳ್ತಾರೆ, ಒಟ್ಟಾರೆ ಕೊಲ್ಲೂರು ಕ್ಷೇತ್ರಕ್ಕೆ ಲಕ್ಷಾಂತರ ಜನ ಭಕ್ತರು ಬರ್ತಾರೆ, ಸರ್ಕಾರಕ್ಕೂ ಕೂಡ ಇದರಿಂದ ಆದಾಯ ಇದೆ. ಒಂದು ಅದೆಲ್ಲದರ ಆಚೆಗೆ ಒಂದು ಸರ್ಕಾರಕ್ಕೆ ಒಂದು ಕಾಳಜಿ ಇರಬೇಕು, ಒಂದು ಬದ್ಧತೆ ಇರಬೇಕು. ಇಂತಹ ಒಂದು ಅಹ್ ಜಗತ್ಪ್ರಸಿದ್ಧ ಸಾನ್ನಿಧ್ಯ ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರ ಎನ್ನುವಂಥದ್ದು ಒಂದು ಶಕ್ತಿಪೀಠ. ನಾನು ದೇಶದ ಬೇರೆ ಬೇರೆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿನ ರಸ್ತೆಗಳ ವ್ಯವಸ್ಥೆಯ ಬಗ್ಗೆ ಬಹಳ ಖುಷಿ ಆಗತ್ತೆ. ಬೇರೆ ಏನು ಬೇಡ, ಒಣಸೆಯಿಂದ ನಿಮಗೆ ಜಡ್ಕಲ್ ತನಕದ ರೋಡನ್ನ ಒಂದು ವೈಂಡಿಂಗ್ ಮಾಡಿದರೆ ಎಷ್ಟು ಚೆನ್ನಾಗಿರೋದು. ಆಮೇಲೆ ಜಡ್ಕಲ್ ಟು ಕೊಲ್ಲೂರು ತನಕ ಹೋಗುವ ಅದು ರಾಣೆಬೆನ್ನೂರು ಸಂಪರ್ಕದ ರಸ್ತೆ, ಅದು ನ್ಯಾಷನಲ್ ಹೈವೇ, ಇದು ಸ್ಟೇಟ್ ಹೈವೇ. ಎರಡೂ ಸರ್ಕಾರಗಳು, ಈಗ ಎಂ ಪಿ ಅವರು ಇದರ ಬಗ್ಗೆ ಗಮನವನ್ನು ಹರಿಸಬೇಕು, ಮತ್ತೆ ರಾಜ್ಯ ಸರ್ಕಾರ. ನಾನು ಶಾಸಕರಿಗೆ ಹೇಳಲ್ಲ, ಯಾಕಂದ್ರೆ ಶಾಸಕರಿಗೆ ಅನುದಾನವನ್ನೇ ಕೊಡದೆ ಅವ್ರು ಎಲ್ಲಿಂದ ತಂದು ಹಾಕ್ತಾರೆ ದುಡ್ಡನ್ನ? ಅಟ್ಲೀಸ್ಟ್ ಆ ರಸ್ತೆಗೆ ಒಂದಿಷ್ಟು ತೇಪೆ ಹಚ್ಚೋ ಕೆಲಸವನ್ನಾದ್ರೂ ಮಾಡಬೇಕಿತ್ತು ನವರಾತ್ರಿಯ ಸಂದರ್ಭದಲ್ಲಿ ಅಂತ ನನ್ನ ಅನಿಸಿಕೆ. ಈ ಪ್ರಜಾವಾಣಿಯ ವರದಿ ಅವರಿಗೆ ಒಂದಿಷ್ಟು ಪ್ರೇರಣೆಯನ್ನ ನೀಡಲಿ. ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ದೇಶದ ಮೂಲೆ ಮೂಲೆಯಿಂದ ಹರಿದು ಬರುವ ಜನ ದೇವರ ದರ್ಶನವನ್ನ ಮಾಡಿಕೊಂಡು ಈ ಸರ್ಕಾರಕ್ಕೆ, ಇಲ್ಲಿನ ವ್ಯವಸ್ಥೆಗೆ ಹಿಡಿಶಾಪವನ್ನ ಹಾಕಿ ಹೋಗ್ತಾ ಇರುವಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಆ ರಸ್ತೆಯಲ್ಲಿ ಓಡಾಡಕ್ಕೆ ಆಗಲ್ಲ, ಆ ಪರಿಸ್ಥಿತಿಯಲ್ಲಿ ಇದೆ ರಸ್ತೆ. ಅಟ್ಲೀಸ್ಟ್ ಅದಕ್ಕೊಂದು ತೇಪೆ ಹಚ್ಚೋ ಕೆಲಸವನ್ನಾದ್ರೂ ಮಾಡಿದ್ರೆ ಹೌದಪ್ಪ ಅಂತ ಹೇಳ್ಬೋದಿತ್ತು. ಸರ್ಕಾರದಲ್ಲಿ ದುಡ್ಡಿಲ್ಲ, ಬೊಕ್ಕಸದಲ್ಲಿ ದುಡ್ಡಿಲ್ಲ, ಎಲ್ಲ ಗ್ಯಾರಂಟಿಗೆ ಹೋಗ್ತಾ ಇದೆ, ತೇಪೆ ಆದ್ರೂ ಹಾಕಿದ್ರು, ಹಿಂಗಾದ್ರೂ ಒಂದು ಸಮಾಧಾನ ಪಟ್ಕೋಬಹುದಿತ್ತಾನೆ. ದಯವಿಟ್ಟು ನೀವು ಒಂದ್ಸಲ, ನಾನು ಹೇಳುದು, ಈ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಇವರೆಲ್ಲ ಹೆಲಿಕಾಪ್ಟರ್ ಅಲ್ಲಿ ಬಂದು ಅರೆಶಿರೂರಲ್ಲಿ ಇಳಿದು ಅಲ್ಲಿಂದ ಕಾರಲ್ಲಿ ಹೋಗ್ತಾರೆ. ಒಂದ್ಸಾರಿ ಈ ರಸ್ತೆಯಲ್ಲಿ ಓಡಾಡ್ರಪ್ಪ ನೀವು, ಓಡಾಡ್ದಾಗ ಗೊತ್ತಾಗತ್ತೆ ನಿಮ್ಗೆ ಸಾರ್ವಜನಿಕರ ಭಕ್ತರ ಸಮಸ್ಯೆ ಎಷ್ಟು ಅಂತ ಹೇಳಿ. ಆ ರಸ್ತೆಯಲ್ಲಿ ಓಡಾಡ್ಬೇಕು ನೀವು. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಇದ್ರ ಬಗ್ಗೆ ಗಮನ ಹರಿಸ್ಲಿ. ನಮ್ಮ ಕೊಲ್ಲೂರಿಗೆ ಬಂದವರು ನಮ್ಮೂರಿಗೆ ಅಥವಾ ಇಲ್ಲಿನ ವ್ಯವಸ್ಥೆಗೆ ಹಿಡಿಶಾಪವನ್ನ ಹಾಕೋದ್ರಿಂದ ಮುಕ್ತಿಯನ್ನ ಕಾಣಿಸಿ ಅಂತ ಹೇಳ್ತಾ, ಕಳೆದ ಬಾರಿ ನಾನು ನಮ್ಮ ರಾಮಲಿಂಗ ರೆಡ್ಡಿಯವರು ಕೊಲ್ಲೂರು ಕ್ಷೇತ್ರಕ್ಕೆ ಬರುವಾಗ ನಾನು ಒಂದು ಬಹಿರಂಗ ಪತ್ರವನ್ನ ಬರೆದಿದ್ದೆ. ಬಹಳ ಸಂಚಲನವನ್ನ ಮಾಡಿತ್ತಂದ್ರೆ ಸಿಕ್ಕಾಪಟ್ಟೆ ಶೇರ್ ಆಗಿತ್ತು. ಖುದ್ದು ರಾಮಲಿಂಗ ರೆಡ್ಡಿ ಅವ್ರಿಗೆ ಕೂಡ ಅದನ್ನ ನಾನು ಕಳಿಸಿದ್ದೆ, ಅವರೊಂದು ಥಮ್ಸ್ ಅಪ್ ಕಳಿಸ್ಕೊಟ್ರು. ರಾಮಲಿಂಗ ರೆಡ್ಡಿ ಅವರು ಹೋದವರೇ ಅದರ ಕುರಿತು ಒಂದಷ್ಟು ಕೆಲಸ ಮಾಡಿದ್ದಾರೆ. ಬಹುಶಃ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಐವತ್ತು ಅರವತ್ತು ಕೋಟಿ ವೆಚ್ಚದಲ್ಲಿ ಒಂದು ಪಾರ್ಕಿಂಗ್, ಸುವ್ಯವಸ್ಥಿತವಾದಂತ ಒಂದು ಪಾರ್ಕಿಂಗ್ ಅಲ್ಲಿಗೆ ಬರ್ತದೆ ಎನ್ನುವಂತ ಒಂದು ಸಣ್ಣ ಮೆಸೇಜ್ ನನಗಿದೆ. ಅದೆಲ್ಲಿ ಆದ್ರೂ ಆದ್ರೆ ರಾಮಲಿಂಗ ರೆಡ್ಡಿ ಅವರು ಮತ್ತೊಂದು ಸಾರಿ ಕೊಲ್ಲೂರಿಗೆ ಬಂದಾಗ ನಾವು ಅವ್ರನ್ನ ಸನ್ಮಾನ ಮಾಡ್ತೀವಿ. ನಮ್ಗೆ ಅವ್ರನ್ನ ಅಪ್ರಿಷಿಯೇಟ್ ಮಾಡಕ್ ಬಹಳ ಖುಷಿ ಇದೆ. ಈಗಲೂ ಕೂಡ ಈ ರಸ್ತೆಗೆ ಸಂಬಂಧಪಟ್ಟಾಗ ಯಾರಾದ್ರೂ ಒಂದು ಗಮನ ಕೊಡಿ. ಯಾಕಂದ್ರೆ ಒಂದು ಬಹಳ ವಿಶೇಷವಾದಂಥ ಕ್ಷೇತ್ರವನ್ನ ಸಂಧಿಸುವಂತ ರಸ್ತೆ, ದಯವಿಟ್ಟು ಅದನ್ನ ನೆಗ್ಲೆಕ್ಟ್ ಮಾಡಬೇಡಿ ಅಂತ ಹೇಳ್ತಾ ನಮಸ್ಕಾರ.